ಚಿದಾನಂದ ಗೌಡರು ಇವತ್ತು ಬೆಳಗ್ಗೆನೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದೆ ಒಂದು ಹೈಮಾಸ್ಕದ್ದು ಲ್ಯಾಂಪ್ ಹಾಕಬೇಕು, ಸೋಲಾರ್ ಲ್ಯಾಂಪು, ಅದರ ಭೂಮಿ ಪೂಜೆಯನ್ನು ಮಾಡಬೇಕು ಅಂತ ಹೇಳಿದ್ರು. ಖಂಡಿತವಾಗಿ ಮಾಡೋಣ ಅಂತ ಹೇಳಿದ್ದೇನೆ. ಅದಕ್ಕೆ ಬೇಕಾಗ್ತಕ್ಕಂಥ ವೆಚ್ಚವನ್ನು ನಮ್ಮ ಲೋಕಸಭಾ ಸಂಸದರ ನಿಧಿಯಿಂದ ಕೊಡ್ತಕ್ಕಂಥದ್ದಕ್ಕೆ ನಾನು ಒಪ್ಪಿಗೆಯನ್ನು ಕೊಟ್ಟಿದ್ದೇನೆ. ಚಿದಾನಂದ ಗೌಡರು ಇವತ್ತೇ ಒಂದು ಪತ್ರ ಕಳಿಸ್ಲಿಕ್ಕೆ ಕೂಡಲೇ ಡಿ ಸಿಗೆ ಹೇಳಿ ಅದನ್ನು ಹಣ ಬಿಡುಗಡೆ ಮಾಡಿಸ್ತೇನೆ. ಅದೊಂದು ಸದುಪಯೋಗ ಮಾಡಿಕೊಳ್ಬೇಕು ಅಂತ ಊರವರಲ್ಲಿ ವಿನಂತಿಯನ್ನು ಮಾಡ್ತೀನಿ.
ಹೇಗೆ ಮಾಡೋಣ ಸರ್?
ಇಲ್ಲ, ಒಂದು ಕೆಲಸ ಮಾಡಿ, ನನ್ನ ಕಡೆಯಿಂದ ಹಾಕೋನು, ನೀವು ವೈಯಕ್ತಿಕ ಮತ್ತೆ ಏನಾದ್ರು.
ಹ್ಞೂ, ನಿಮ್ಮ ಕಡೆಯಿಂದ ಹಾಕ್ಬಿಡೋಣ.
ಚಿದಾನಂದ ಎಂ ಗೌಡ ಜಿ ಕಿ, ಚಿದಾನಂದ ಎಂ ಗೌಡ ಜಿ ಕಿ, ಭಾರತ್ ಮಾತಾ ಕಿ.
ಗೋವಿಂದ ಎಂ ಕಾರಜೋಳ ಸಾಹೇಬ್ರ ಒಂದು ನೇತೃತ್ವದಲ್ಲಿ ನಮ್ಮ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಸನ್ನಿಧಿನಲ್ಲಿ ನಾನು ಹಿಂದೆ ಬಂದಾಗ ದೇವಸ್ಥಾನದವ್ರಿಗೆ ಭರವಸೆ ಕೊಟ್ಟಿದ್ದಂತೆ ಒಂದು ಮೂರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಒಂದು ಸೋಲಾರ್ ಹೈಮಾಸ್ಕ್ ದೀಪವನ್ನು ಅಳವಡಿಸೋ ಅಂತ ಕೆಲಸಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಇವತ್ತು ಅದರ ಒಂದು ಶಂಕುಸ್ಥಾಪನೆ ಆಗಿದೆ. ಇನ್ನೊಂದು ವಾರದೊಳಗಡೆ ಇಲ್ಲಿ ಆ ಒಂದು ಸೋಲಾರ್ ಹೈಮಾಸ್ಕ್ ಲೈಟನ್ನು ಬೆಳಗಿಸುವಂಥದ್ದಾಗುತ್ತೆ. ನಾನು ವೈಯಕ್ತಿಕವಾಗಿ, ಇದು ಯಾವ ಅನುದಾನ ಕೂಡ ಅಲ್ಲ, ವೈಯಕ್ತಿಕವಾಗಿ ಇಡೀ ನಮ್ಮ ತಾಲೂಕಿನಾದ್ಯಂತ ಮುಖ್ಯವಾಗಿ ಎಲ್ಲ ದೇವಸ್ಥಾನಗಳ ಮುಂಭಾಗದಲ್ಲಿ ಒಂದೊಂದು ಹೈಮಾಸ್ಕನ್ನು ಹಾಕ್ಕೊಡ್ಬೇಕು ಅನ್ನೋ ಒಂದು ತೀರ್ಮಾನವನ್ನು ಈಗಾಗಲೇ ಸಿ ಎಂ ಜಿ ಸೂರ್ಯಬಿಂಬ ಅಂತೇಳಿ ಒಂದು ಕಾರ್ಯಕ್ರಮ ಏನು ಉದ್ಘಾಟನೆ ಮಾಡಿದ್ವಿ, ಚಾಲನೆ ಮಾಡಿದ್ದೀವಿ. ಈಗಾಗಲೇ ಒಂದು ಇಪ್ಪತ್ತೈದು ಗ್ರಾಮಗಳಲ್ಲಿ ಆಗಿದೆ ಸರ್. ಈಗ ಮುಂದುವರೆದು ಪ್ರತಿ ಗ್ರಾಮದಲ್ಲೂ ಕೂಡ ಪ್ರಮುಖ ಜಾಗದಲ್ಲಿ ಭಕ್ತಾದಿಗಳಿಗೆ ಅನುಕೂಲ ಆಗೋ ರೀತಿ ಒಂದು ಹೈಮಾಸ್ಕ್ ದೀಪವನ್ನು ಅಳವಡಿಸುವಂಥ ಕೆಲಸ ಇವತ್ತು ಚಿಕ್ಕನಹಳ್ಳಿ ಗ್ರಾಮದಲ್ಲೂ ಕೂಡ ಇವರೆಲ್ಲರ ಒಂದು ಮುಖಂಡತ್ವದಲ್ಲಿ ತುರ್ತಾಗಿ ಸಾಹೇಬರು ಬೇರೆ ಕಡೆ ಹೋಗಬೇಕಾಗಿದೆ ಆಲೇನಹಳ್ಳಿ ಗ್ರಾಮ ಪಂಚಾಯತಿ ಉದ್ಘಾಟನೆಗೆ, ತುರ್ತಾಗಿ ಈ ಕೆಲಸ ಕೂಡ ಮಾಡಿದ್ದೇವೆ. ಸೊ ದೇವರು ಆಂಜನೇಯ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಈ ಭಾಗದ ಜನ ಒಂದು ಒಳ್ಳೆ ರೀತಿ ಸಮೃದ್ಧಿಯನ್ನು ಕಾಣಲಿ ಅಂತೇಳಿ ಇವತ್ತು ದೇವರಲ್ಲಿ ಬೇಡ್ಕೋತೇವೆ.